ನಮಸ್ಕಾರ ವೀಕ್ಷಕರಿಗೆಲ್ಲ, Swadesh Media ವೀಕ್ಷಕರಿಗೆಲ್ಲ ನಮಸ್ಕಾರ. ನಾವು naveen ಅಂತ ನಮ್ಮ ಹೆಸರು, ಇವ್ರ ಹೆಸರು goutham ಅಂತ. ನಮ್ಮ ಹತ್ರ ಒಂದು ವಿದ್ಯೆ ಇದೆ, anjana ವಿದ್ಯೆ ಅಂತ. ಅದನ್ನು ನಿಮ್ಮ ಹತ್ರ ಹೇಳ್ಕೊಬೇಕು ಅಂತ ನಮ್ಮ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ಈ ವಿದ್ಯೆನ ಪರಿಚಯ ಮಾಡ್ಕೊಡೋಣ ಅಂತ ಒಂದು Swadesh Mediaದಲ್ಲಿ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ಎಲ್ಲ ಥರನೂ ಪ್ರಾಬ್ಲಮನ್ನು ನೋಡ್ಬೋದು, ಸಾಲ್ವ್ನು ಮಾಡ್ಬೋದು anjana ಮುಖಾಂತರ. ಈ ವಿದ್ಯೆನ ನಾವು ಎಲ್ಲರ ಹತ್ರನೂ ಹಂಚ್ಕೊಂಡಿದ್ದೀವಿ. ಒಳ್ಳೊಳ್ಳೆ ರಿಸಲ್ಟು ಬಂದಿದೆ. ಜನಗಳು ನಮ್ಮ ಹತ್ರ ಬಂದವರು ತುಂಬಾ ಸಮಸ್ಯೆಗಳಿಂದ ಆಚೆ ಬಂದಿದ್ದಾರೆ. ಜನಗಳ ಥರ ಯಾವುದೇ ಥರ ನೆಗೆಟಿವ್ ಇರಲಿ, ಯಾವುದೇ ಥರ ಪಾಸಿಟಿವ್ನೂ ಇರಲಿ, goutham ಅನ್ನೋರಿಗೆ ಈ anjana ವಿದ್ಯೆಯಲ್ಲಿ ನಾವೇನು anjana ತಯಾರು ಮಾಡಿಕೊಟ್ಟಿದ್ವಿ ಅವ್ರಿಗೆ ಕಂಪ್ಲೀಟಾಗಿ ನೀಟಾಗಿ ಕಾಣಿಸುತ್ತೆ. ಈ ವಿದ್ಯೆಯಲ್ಲಿ ಅವ್ರು ಯಾವುದೇ ಥರ ಇರಲಿ, ಅವ್ರು ಯಾವುದೇ ಥರ ಪರಿಸ್ಥಿತಿಲಿದ್ರು ನಾವು ಇಲ್ಲಿಂದನೇ ಅವ್ರು ಒಂದು ಫೋಟೋ ಕಳಿಸಿದ್ರೆ ಸಾಕು, ಇಲ್ಲ ಅವರು ಹೆಸರು ಹೇಳಿದ್ರೆ ಸಾಕು ನಮಗೆ ಅದ್ರ ಮುಖಾಂತರ ಆಂಜನೇಯ ಸ್ವಾಮಿ ಇದರಲ್ಲಿ ಕಾಣಿಸ್ಕೊಂಡು ಅವ್ರಿಗೆ ಯಾವ ಥರ ಪ್ರಾಬ್ಲಮ್ ಇದೆ ಅನ್ನೋದ ಈ ನಮ್ಮ goutham ಅವ್ರಿಗೆ ತೋರಿಸ್ಕೊಡ್ತಾರೆ. ಇದನ್ನ ನಾವು ಇವಾಗ ನಿಮಗೆ ವಿಡಿಯೋ ಮಾಡ್ತಾ ಇರೋದು ಉದ್ದೇಶ, ಈ ಅಂಜನದಿಂದ 4 ಜನಕ್ಕೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಈ anjana ವಿದ್ಯೆನ ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದೀವಿ.
ನನ್ನ ಹೆಸರು goutham ಅಂತ. ಈಗ ಏನು anjana ಅಂತ ಹೇಳಿದ್ರು, anjana ಮುಖಾಂತರ ನಾನು ತುಂಬ ಥರ ಸಮಸ್ಯೆಗಳನ್ನ ನೋಡಿದ್ದೀನಿ. ಸಮಸ್ಯೆ ಅಂದರೆ ಇವಾಗ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಏಳಿಗೆ ಆಗದಲ್ಲಿರುವಂಥದ್ದು, ಅಕಸ್ಮಾತ್ ನೆಮ್ಮದಿ ಇಲ್ದಿರೋಂಥದ್ದು, ಪ್ರೇತಾತ್ಮ, ಪ್ರೇತ ಪಿಶಾಚಿ, ಇವಾಗ ಕಾಳಿಯಿಂದನೂ ಸ್ವಲ್ಪ ಜನ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ತೊಂದರೆ ಮುಖಾಂತರ ನರಳಿರ್ತಾರೆ. ಇವಾಗ ಅಕಸ್ಮಾತು ತಿಂಗಳಿಗೆ ಒಂದು 4 ಸತಿ 5 ಸತಿ ಹುಷಾರು ತಪ್ಪುವಂಥದ್ದು, ಈ ಥರ ಸಮಸ್ಯೆಗಳು ಎಲ್ಲ ಥರ ಒಂದು ಮನುಷ್ಯಂಗೆ ಈ ಥರ ಇದೆ ಅಂತ ಕೂಡ anjana ಮುಖಾಂತರ ನಂಗೆ ಕಾಣಿಸುತ್ತೆ. ಇವಾಗ ಇದು ನನಗೆ Swadesh Media Arvind ಸರಿಂದ ನಮಗೂ ಒಂದು ಅವಕಾಶ ಸಿಕ್ತು, ಚಾನ್ಸ್ ಕೊಟ್ಟಿದ್ದಾರೆ ನನಗೂ ಕೂಡ. anjana ಮುಖಾಂತರ ನನಗೆ ಹೆಂಗೆ ಕಾಣಿಸುತ್ತೆ ಅಂದರೆ,
ತೋರಿಸಿ ಅದು.
anjana ಮುಖಾಂತರ ನಮ್ಗೆ ಹೆಂಗೆ ಕಾಣಿಸುತ್ತೆ ಅಂದರೆ, ನಾವು ಇದನ್ನು ನಾವು ಆಂಜನೇಯ ಸಾಧನೆ ಮಾಡಿರ್ತೀವಿ. ಆಂಜನೇಯ ಸಾಧನೆ ನಮ್ಮ ಗುರುಗಳಾಗಿ ನಾವು ರಾಯರನ್ನು ಇಟ್ಕೊಂಡಿದ್ದೀನಿ. ನನ್ನ ಗುರುಗಳಾಗಿ ನಾನು ಯಾರನ್ನೂ ಕೂಡ ನಾನು ಸ್ವೀಕರಿಸಿಲ್ಲ. ಆದರೆ ನಂಗೆ ಸಿಕ್ಕಿರೋ ಗುರುಗಳು ಕೂಡ ನಂಗೆ ಯಾರೂ ಅಷ್ಟೊಂದು ರೆಸ್ಪಾನ್ಸ್ ಕೂಡ ಮಾಡ್ತಿದ್ದಿಲ್ಲ. ಇವತ್ತು ಅವರು ಒಂದು ಚೆನ್ನಾಗಿ ಮಾತಾಡಿದ್ರೆ ನಾಳೆ ಇನ್ನೊಂದು ರೀತಿಯಲ್ಲಿ ಹೇಳ್ಕೊಟ್ಬಿಡೋರು.
ಆವಾಗ ನಾನು ನನಗೆ ನನ್ನ ಹತ್ರ ಇರೋ ಹಿಂದೆ ಇರೋ ನನ್ನ ಶಕ್ತಿ ಮುಖಾಂತರ ನಾನು ರಾಯರನ್ನ ನಾನು ಗುರುಗಳಾಗಿ ತೊಗೊಂಡೆ. ಅವಾಗ ತಗೊಂಡಾಗ ಇವಾಗ ಏನು ಇವಾಗ anjana ಅಂತ anjana ಏನು anjana ಅಂತ ಹೇಳ್ತಾರೆ. ಇವಾಗ ಈ anjana ಕರೆಕ್ಟಾಗಿ ಸುಮಾರು ಒಂದು ವರ್ಷ ಗಂಟ ತೊಗೊಂಡಿದ್ದಾರೆ ಈ anjana ಆಂಜನೇಯನ ಸಿದ್ಧಿ ಮಾಡಿ ಆಂಜನೇಯನ ಮುಖಾಂತರ ಒಂದು anjana ತಯಾರಿಸೋಕ್ಕೆ. ಇದಕ್ಕಿಂತಲೂ ಮುಂಚೆಯೂ ಬೇರೆ ಥರ ಒಂದು ವಿದ್ಯೆ ಇತ್ತು, ಅದ್ರ ಮುಖಾಂತರ ನಾವು ನೋಡಿದ್ವು. ಇವಾಗ ನಾನು ಅಂಜನದಿಂದನೇ ತುಂಬ ಜನಕ್ಕೆ ನಾನು ಪರಿಹಾರ ಕೂಡ ಕೊಟ್ಟಿದ್ದೀನಿ. ಅಂಜನದಿಂದ ನನಗೆ ಹೆಂಗೆ ಕಾಣಿಸುತ್ತೆ ಅಂದರೆ, ನಮ್ಗೆ ಅಂಜನದಲ್ಲಿ ನನಗೆ ಮೊದಲು ನನಗೆ ಆಂಜನೇಯ ಸ್ವಾಮಿ ಕಾಣಿಸ್ತಾರೆ. ಆಂಜನೇಯ ಸ್ವಾಮಿ ಅದು ಹೆಂಗೆ ಕಾಣಿಸ್ತಾರೆ ಅನ್ನೋದು ಕೋತಿ ಮುಖಾಂತರ ಕಾಣಿಸ್ತಾರೆ, ಕೋತಿ ಮುಖಾಂತರ ಕಾಣಿಸ್ತಾರೆ. ಮತ್ತು ನನಗೊಂದು ಗದೆ ಕೂಡ ಕಾಣಿಸುತ್ತೆ. ಗದೆ ಅಂದರೆ ಒಂದು ಚಿಕ್ಕದಾಗಿ anjana ಎಷ್ಟಿದೆ ಅಷ್ಟು ಮುಖಾಂತರ ನಂಗೆ ಗದೆ ಕಾಣಿಸುತ್ತೆ. ಕೋತಿ ಕೂಡ ಕಾಣಿಸುತ್ತೆ. ಆ ಕೋತಿ ಮುಖಾಂತರ ಇವಾಗ ಯಾರು ಸಮಸ್ಯೆ ಅಂತ ಬಂದಿರ್ತಾರೆ, ಅವ್ರದ್ದೊಂದು ಫೋಟೋ ಇರುತ್ತಲ್ಲ, ಆ ಫೋಟೋ ಮುಖಾಂತರ ಮತ್ತು ಅವ್ರ ಫೋಟೋ ಮತ್ತು ಅವ್ರೇನು ವಾಯ್ಸ್ನ ಹತ್ರ ಮಾತಾಡ್ತಾರಲ್ಲ ಆ ಶಬ್ದ ಮುಖಾಂತರ ನಾನು ಇಲ್ಲಿ ನೋಡೋಕ್ಕೆ ಸಾಧ್ಯ. ಅವರು ಫೋಟೋ ಇವಾಗ ಫೋನಲ್ಲಿ ಒಂದು ಫೋಟೋ ಬಿಡಿಸಿದ್ದಾರೆ ಅಂದರೆ ಆ ಫೋಟೋಯಿಂದ ನಾನು ಅಂಜನದಲ್ಲಿ ಅವ್ರದ್ದು ಮಾತ್ರ ಇಲ್ಲಿ ಗಮನ ಕೊಡಬೇಕಾಗುತ್ತೆ. ಆ ಗಮನ ಕೊಟ್ಟಾಗ ಅವ್ರದ್ದು ಏನಿದೆ, ಅವ್ರಿಗೇನು ಸಮಸ್ಯೆ ಇದೆ, ಅವ್ರಿಗೆ ಯಾವ ಥರ ಏನೇನಾಗಿದೆ ಎಲ್ಲ A to Z ಎಲ್ಲ ನನಗೆ ಪೂರ್ತಿಯಾಗಿ ನನಗೆ ಆಂಜನೇಯ ಸ್ವಾಮಿಯವರು ಒಂದೊಂದಾಗಿ ನನಗೆ ತೋರಿಸ್ತಾ ಕೊಡ್ತಾರೆ.
ಜನಗಳು ಯಾವ ಥರ ಇದೆ, ಸಮಸ್ಯೆ ಇದೆ ಅನ್ನೋದು anjana ಮುಖಾಂತರ ನಮ್ಮ goutham ಅವರು ಆಂಜನೇಯ ಸ್ವಾಮಿ ಕೇಳಿ ಹೇಳ್ತಾರೆ. ನಮಗೆ ಕೇಳಿ ಹೇಳಿದಾಗ ಅವ್ರದ್ದು ಏನು ಪರಿಹಾರ ನಾವು ಮಾಡಿಕೊಟ್ಟಾಗ ಅವ್ರು ಎಷ್ಟೋ ಜನ ನಮಗೆ ರಿಸಲ್ಟ್ಗಳು ಹೇಳಿದ್ದಾರೆ. ತಮ್ಮ ಬಂದು ಭೇಟಿ ಮಾಡಿ ಎಲ್ಲ ಹೇಳಿದ್ದಾರೆ. ಅವ್ರು ತುಂಬಾ ರಿಸಲ್ಟ್ ಕೊಟ್ಟಿದ್ದೀವಿ ನಾವು. ಹಾಗಾಗಿ ಈ anjana ವಿದ್ಯೆ ಅನ್ನೋದು ಆಂಜನೇಯ ಸ್ವಾಮಿ ಮತ್ತು ಅಂಜನಾದೇವಿ ಸಿದ್ಧಿ ಮಾಡಿದ್ರೆ ಮಾತ್ರ ಈ anjana ಅನ್ನೋದು ಕಾಣಿಸೋದು. ಈ anjana ವಿದ್ಯೆ ಇವಾಗಲಿಂದ ಇರೋದಂಥದ್ದಲ್ಲ, ದ್ವಾಪರ ಯುಗದಲ್ಲೂ ಇದ್ದು ಈ ವಿದ್ಯೆ. ಇವಾಗ ನಮಗೆ ನಾವು ಸಿದ್ಧಿ ಮಾಡಿದ್ರು ನಮಗೆ ಬಾಲಾಂಜನ ಸಿದ್ಧಿ ಮಾಡಿರೋದು, ಅದಕ್ಕಾಗಿ ಕಾಣಿಸ್ತಾ ಇದೆ. ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಈ ವಿದ್ಯೆನ ನಾವು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀವಿ. ಇದೇ ಥರನೇ ನಾವು ಕೆಲವಾರು ವರ್ಷಗಳಿಂದ ನಾವು ಎಲ್ಲರಿಗೂ ಪರಿಹಾರ ಕೊಟ್ಕೊತ ಬಂದಿದ್ದೀವಿ. ಹಂಗಾಗಿ ಅರವಿಂದ್ ಅನ್ನೋರು Swadesh Mediaದಲ್ಲೂ ವಿಡಿಯೋ ಮಾಡಿ ಕಳಿಸಿ ನಿಮ್ಮದು ವಿದ್ಯೆ ಚೆನ್ನಾಗಿದೆ ಅಂತ ಅವರು ನಮ್ಮ ಪರಿಚಯ ಆಗಿ ನಾವು ಹೇಳಿದ್ರು ಅವರು. ಹಂಗಾಗಿ ಈ ವಿಡಿಯೋನ ನಿಮಗೆ ಮಾಡ್ತಾ ಇರೋ ಉದ್ದೇಶ 4 ಜನಕ್ಕೆ ಅನುಕೂಲ ಆಗಲಿ ಅಂತ ನಾವು ಮಾಡ್ತಾ ಇದ್ದೀವಿ. ಮುಂದೆ ವಿಡಿಯೋಗಳಲ್ಲಿ ಇದೇ ಥರ ಸಾಧನೆಗಳು ಹೆಂಗೆ ಮಾಡೋದು, ಮತ್ತು ಜನಗಳಿಗೆ ಯಾವ ಥರ ಪರಿಹಾರ ಕೊಡ್ತೀವಿ, ಯಾವ ಥರ anjana ಮುಖಾಂತರ ನಾವು ಚೆಕ್ ಮಾಡಿ ಹೇಳ್ತೀವಿ ಅನ್ನೋದ ಮುಂದೆ ವಿಡಿಯೋಗಳಲ್ಲಿ ನಾವು ಹೇಳ್ತಾ ಇರ್ತೀವಿ ನಿಮಗೆ. ಅಲ್ಲಿಗಂಟ ನೋಡ್ದಲೇ ಇರಿ ನಮ್ಮ ವಿಡಿಯೋಗಳನ್ನ. ಎಲ್ಲರಿಗೂ ನಮಸ್ಕಾರ.